ದಿವ್ಯ ಕ್ಷೇತ್ರ ಹರಿಹರಪುರದಲ್ಲಿ 8ನೇ ತಾರೀಕಿಂದ 12ನೇ ತಾರೀಕು ತನಕ ನಡೀತಕ್ಕಂಥ ಬ್ರಹ್ಮೋತ್ಸವ ಕಾರ್ಯಕ್ರಮ ಜೊತೆ ಕೃಷಿ ಮೇಳ ಎರಡಕ್ಕೂ ಅದ್ಧೂರಿಯಾಗಿ ತಯಾರಿ ಆಗ್ತಾಯಿದೆ. ಪ್ರತಿದಿನ ಬೆಳಗ್ಗೆ 8 ಗಂಟೆಯಿಂದ ಕಾರ್ಯಕ್ರಮಗಳ ಪ್ರಾರಂಭ ಆಗುತ್ತೆ. ಧಾರ್ಮಿಕವಾಗಿ ಶಾಸ್ತ್ರೋಕ್ತವಾಗಿ ಹೋಮ ಹವನಗಳು 8 ಗಂಟೆಯಿಂದ ಪ್ರಾರಂಭ ಆಗ್ತದೆ. ತಾಯಂದ್ರಿಂದ ಕುಂಕುಮಾರ್ಚನೆ ಸಾಮೂಹಿಕ ಮಾತೆಯರಿಂದ ಇರುತ್ತೆ. ಜೊತೆಗೆ ಬೆಳಗ್ಗೆ 8 ಗಂಟೆಯಿಂದ ಸಂಗೀತ ಕಾರ್ಯಕ್ರಮವೂ ಇರುತ್ತೆ. ನಾಳೆ ಬೆಳಗ್ಗೆ 10 ಗಂಟೆಗೆ ಗುರುಗಳು ಈ ಕೃಷಿ ಮೇಳವನ್ನು ಉದ್ಘಾಟನೆ ಮಾಡ್ತಾರೆ. ಕೃಷಿ ಮೇಳ ಉದ್ಘಾಟನೆ ಮಾಡಿದ ನಂತರ ಮತ್ತೆ ಧಾರ್ಮಿಕ ಸಭೆ 10:30ರಿಂದ ಪ್ರಾರಂಭ ಆಗುತ್ತೆ. ಇವತ್ತು ಕೃಷಿಯಲ್ಲಿ ಹೊಸ ಹೊಸ ಆವಿಷ್ಕಾರಗಳು ಬರ್ತಾ ಇದ್ದಾವೆ. ಆ ಆವಿಷ್ಕಾರಗಳು ರೈತರಿಗೆ ಅನುಕೂಲವಾಗೋ ರೀತಿಯಲ್ಲಿ ಇದ್ದದನ್ನ ರೈತರಿಗೆ ತಲುಪಿಸೋ ವ್ಯವಸ್ಥೆಯನ್ನು ಮಾಡಬೇಕನ್ನೋ ಒಂದು ಸದುದ್ದೇಶ ಇಟ್ಕೊಂಡು ಈ ಕೃಷಿ ಮೇಳ ಮಾಡ್ತಾಯಿದ್ದೀವಿ. ಜೊತೆಗೆ ಇದರಲ್ಲಿ ಕೃಷಿ ಮೇಳದ ಜೊತೆಗೆ ನಾವು ಬರೀ ಕೃಷಿ ಮೇಳ ಅಂತಿಲ್ಲ, ಗ್ರಾಮೀಣ ಉತ್ಪನ್ನಗಳ ಪ್ರದರ್ಶನ ಮತ್ತು ಮಾರಾಟ ಮಾಡ್ತಾಯಿದ್ದೀವಿ. ಅದನ್ನು ಸ್ವಲ್ಪ ರೈತರ ಮಾಡ್ತಾ ಇರ್ತಕ್ಕಂಥ ಉತ್ಪನ್ನಗಳಿಗೆ, ಅವ್ರ ಉದ್ಯಮಿಗಳಿಗೆ ಒಂದು ಇದು ಬೆಲೆ ಸಿಗಬೇಕು, ಅದು ಒಂದು ಸಾರ್ವಜನಿಕವಾಗಿ ಅದಕ್ಕೆ ಒಂದು ಪ್ರೋತ್ಸಾಹ ಸಿಗಬೇಕನ್ನೋ ದೃಷ್ಟಿಯಿಂದ ಅದಕ್ಕೂ ಉತ್ತೇಜನ ಕೊಟ್ಟಿದ್ದೀವಿ. ಜೊತೆಗೆ ಫುಡ್ ಕೋರ್ಟ್ ಇರುತ್ತೆ, ದೋಸೆ ಮೇಳ ಇರುತ್ತೆ, ಬೇರೆ ಬೇರೆ ಖಾದ್ಯಗಳು, ಮಲೆನಾಡಿನ ಖಾದ್ಯಗಳು ಇರ್ತವೆ. ಜೊತೆಗೆ ವಿಶೇಷವಾಗಿ ನಮಗೆ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಸಹಾಯ ಸಂಘದವರು ನಮಗೆ ಸಹಕಾರ ಕೊಟ್ಟಿರೋದ್ರಿಂದ ಅವರು ಒಂದಷ್ಟು ಪ್ರಾತ್ಯಕ್ಷಿತೆಗಳನ್ನು ಮಾಡ್ತಾ ಇದ್ದಾರೆ ಇಲ್ಲಿ.
ದಿವ್ಯಕ್ಷೇತ್ರ ಹರಿಹರಪುರ ಶ್ರೀಮಠದ ಆವರಣದಲ್ಲಿ ಬಹುಶಃ ಇದೇ ಮೊದಲ ಬಾರಿಗೆ ಅದ್ಧೂರಿಯಾದಂಥ ಕೃಷಿ ಮತ್ತು ಮಲೆನಾಡು ಉತ್ಪನ್ನಗಳ ಪ್ರದರ್ಶನ ಮತ್ತು ಮಾರಾಟ ಮೇಳ ಇದನ್ನ ಹಮ್ಮಿಕೊಂಡಿದ್ದೀವಿ. ಬಹುಶಃ ಕೊಪ್ಪದ ಜನತೆಗೆ ಈ ಹಿಂದೆ ಒಮ್ಮೆ ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಸಂಸ್ಥೆಯವರು ಇಷ್ಟು ದೊಡ್ಡ ಮಟ್ಟದಲ್ಲಿ ಕೃಷಿ ಮೇಳವನ್ನು ಆಯೋಜನೆ ಮಾಡಿದ್ದು ಬಿಟ್ಟರೆ ಆನಂತರ ಈ ರೀತಿಯ ಕೃಷಿ ಮೇಳವನ್ನು ಮಾಡಿರಲಿಲ್ಲ. ನಮ್ಮ ರೈತರಿಗೆ, ನಮ್ಮ ಕಾರ್ಮಿಕರಿಗೆ, ನಮ್ಮ ಸುತ್ತಮುತ್ತಲಿನ ಭಕ್ತಾದಿಗಳಿಗೆ, ಜನರಿಗೆ ಅನುಕೂಲವಾಗುವ ರೀತಿಯಲ್ಲಿ ಇದು ಒಂದು ಕೃಷಿ ಮೇಳವನ್ನು ಮಾಡೋಣ, ಒಂದಷ್ಟು ಮಾಹಿತಿಗಳು, ಒಂದಷ್ಟು ಯಂತ್ರಗಳ ಪ್ರಾತ್ಯಕ್ಷಿಕೆಗಳು, ಒಂದಷ್ಟು ಉತ್ಪನ್ನಗಳ ಪ್ರಾತ್ಯಕ್ಷಿಕೆಗಳು, ಒಂದಷ್ಟು ಸ್ವಸಹಾಯ ಸಂಘಗಳಿಂದ ತಯಾರಿಸಲ್ಪಡುವ ಉತ್ಪನ್ನಗಳು, ಇವುಗಳು ಜನರಿಗೆ ತಲುಪಬೇಕು ಮತ್ತು ಮಾಡಿದ ಉತ್ಪಾದಕರಿಗೂ ಸಹ ಅದರ ನಿಜವಾದ ಮೌಲ್ಯ ಸಿಗಬೇಕು ಅನ್ನೋ ಕಾರಣಕ್ಕೋಸ್ಕರ ಈ ಒಂದು ಕೃಷಿ ಮೇಳವನ್ನು ಆಯೋಜನೆ ಮಾಡಿದ್ದೀವಿ. ಇದು ಸುಮಾರು 8ನೇ ತಾರೀಕಿಂದ 12ನೇ ತಾರೀಕುವರೆಗೆ ಪ್ರತಿದಿನ ಬೆಳಿಗ್ಗೆ 9:30 10 ಗಂಟೆಯಿಂದ ಸುಮಾರು ರಾತ್ರಿ 9 ಗಂಟೆವರೆಗೂ ಸಹ ಇದು ಇರುತ್ತೆ, ಓಪನ್ ಇರುತ್ತೆ. ಸುತ್ತಮುತ್ತಲಿನ ಗ್ರಾಮಸ್ಥರಿಗೆ ಇದರ ಸದುಪಯೋಗ ಪಡ್ಕೊಂಡ್ರೆ ಬಹುಶಃ ಮುಂದಿನ ದಿನಗಳಲ್ಲಿ ಕೃಷಿ ಕಾರ್ಯದಲ್ಲಿ ಈಗ ಇರ್ತಕ್ಕಂತಹ ಲೇಬರ್ ಪ್ರಾಬ್ಲಮನ್ನು ಸ್ವಲ್ಪ ಮಟ್ಟಿಗೆ ಕಡಿಮೆ ಮಾಡಲಿಕ್ಕೆ ಒಂದಷ್ಟು ಅನುಕೂಲ ಆಗುವ ರೀತಿಯಲ್ಲಿ ಇಲ್ಲಿಗೆ ಯಂತ್ರಗಳ ಪ್ರಾತ್ಯಕ್ಷಿಕೆಗಳು ಮತ್ತು ಬೇರೆ ಬೇರೆ ರೀತಿಯ ಯಂತ್ರಗಳನ್ನು, ರೈತರಿಗೆ ಅನುಕೂಲ ಆಗುವಂಥ ಯಂತ್ರಗಳು ಇಲ್ಲಿಗೆ ಬರ್ತವೆ. ನಾವು ಸಾಕಷ್ಟು ರಾಜ್ಯದಾದ್ಯಂತ ಒಂದಷ್ಟು ಸಂಪರ್ಕವನ್ನು ಮಾಡಿ ಬೇರೆ ಬೇರೆ ಉತ್ಪನ್ನಗಳನ್ನ, ಬೇರೆ ಬೇರೆ ಯಂತ್ರಗಳನ್ನ ರೈತರಿಗೆ ಅನುಕೂಲ ಆಗಲಿ, ಕಾರ್ಮಿಕರಿಗೆ ಅನುಕೂಲ ಆಗಲಿ ಅನ್ನೋ ದೃಷ್ಟಿಯಲ್ಲಿ ಇಲ್ಲಿಗೆ ತರಿಸುವಂಥ ಪ್ರಯತ್ನವನ್ನು ಮಾಡೀವಿ. ಅದರ ಜೊತೆಗೆ ಸುತ್ತಮುತ್ತಲೂ ಇರ್ತಕ್ಕಂಥ ಒಂದಷ್ಟು ಸ್ವಸಹಾಯ ಸಂಘಗಳು, ಸ್ತ್ರೀಶಕ್ತಿ ಸಂಘಗಳು, ಸಂಜೀವಿನಿ ಒಕ್ಕೂಟಗಳು, ಇವುಗಳ ಉತ್ಪನ್ನಗಳನ್ನ, ಅವರು ಸ್ಥಳೀಯವಾಗಿ ಮಾಡುವಂಥ ಉತ್ಪನ್ನಗಳನ್ನು, ಕರಕುಶಲ ಕಲೆಗಳನ್ನು, ತಟ್ಟಿ ಬುಟ್ಟಿ ಹಣಿಯುವಂಥದ್ದು, ಹಾಗೆ ಕಮ್ಮಾರರ ಕೆಲಸಗಳನ್ನ, ಇವುಗಳನ್ನ ಇಲ್ಲಿ ಪರಿಚಯಿಸಬೇಕು. ಅದರ ಜೊತೆಗೆ ಇತ್ತೀಚೆಗೆ ಕಾಣೆನೇ ಆಗಿರ್ತಕ್ಕಂಥ ಆಲೆಮನೆಯ ಪ್ರಾತ್ಯಕ್ಷಿಕೆಯನ್ನು ಸಹ ನಾವಿಲ್ಲಿ ಮಾಡಬೇಕು. ಕಬ್ಬಿನ ಹಾಲು ಫ್ರೆಶ್ ಆಗಿ ನಮ್ಮ ಇಲ್ಲಿಗೆ ಬರ್ತಕ್ಕಂಥ ರೈತರಿಗೆ ಹಾಗೂ ಜನಗಳಿಗೆ ಸಿಗೋ ರೀತಿಯಲ್ಲಿ ಆಗಬೇಕು ಅನ್ನೋ ದೃಷ್ಟಿಯಿಂದ ಆಲೆಮನೆಯನ್ನು ಸಹ ನಾವಿಲ್ಲಿ ಮಾಡ್ತಾ ಇದ್ದೀವಿ. ನೀವು ನೋಡ್ತಾ ಇರ್ಬೋದು, ಈ ಕಡೆ ಧರ್ಮಸ್ಥಳ ಸ್ವಸಹಾಯ ಸಂಘದವರು, ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಸಂಸ್ಥೆಯವರು ಅವರ ಕೆರೆಯನ್ನು ಏನು ಅಭಿವೃದ್ಧಿಗೊಳಿಸ್ತಾರೆ ಅವರ ಸಂಸ್ಥೆಯಿಂದ, ಅದರ ಮಾಡೆಲ್ಗಳನ್ನು ಇಲ್ಲಿ ಮಾಡ್ತಾ ಇದ್ದಾರೆ. ಹಾಗೆ ಈ ಕಡೆನೂ ಸಹ ಸ್ಕೂಲ್ಗಳಿಗೆ ಅವರು ಅನುದಾನವನ್ನು ಕೊಟ್ಟು ಆ ಸ್ಕೂಲ್ಗಳನ್ನ ಇಂಪ್ರೂವ್ ಮಾಡುವಂಥದ್ದು, ಬೇರೆ ಬೇರೆ ರೀತಿಯ ಯೋಜನೆಗಳ ಪ್ರಾತ್ಯಕ್ಷಿಕೆಗಳನ್ನ ಅವ್ರು ಮಾಡ್ತಾ ಇದ್ದಾರೆ. ಇವುಗಳ ಎಲ್ಲದರ ಜೊತೆಗೆ ನಮಗೆ ಈ ಒಂದು ಕಾರ್ಯಕ್ರಮಕ್ಕೆ ಪೂಜ್ಯ ಸ್ವಾಮೀಜಿಯವರ ಕೃಪಾಶೀರ್ವಾದ ಇರೋದ್ರಿಂದ ಬಹುಶಃ ಇದು ಅತ್ಯಂತ ಯಶಸ್ವಿ ಆಗತ್ತೆ ಅಂತ ನಾವಂತೂ ಅಂದ್ಕೊಂಡಿವಿ.
ಹರಿಹರಪುರ ಶ್ರೀಮಠದಲ್ಲಿ ವಿಶೇಷವಾಗಿ ಬ್ರಹ್ಮೋತ್ಸವ ಕಾರ್ಯಕ್ರಮ ನಡೀತಾ ಇದೆ. ಅದರಲ್ಲಿ ವಿಶೇಷವಾಗಿ ಕೃಷಿ ಮೇಳವನ್ನು ಕೂಡ ಈ ಒಂದು ಬ್ರಹ್ಮೋತ್ಸವ ಕಾರ್ಯಕ್ರಮದಲ್ಲಿ ಅಳವಡಿಸಿಕೊಂಡಿದ್ದಾರೆ. ಬ್ರಹ್ಮೋತ್ಸವ ಕಾರ್ಯಕ್ರಮದ ಈ ಒಂದು ಕೃಷಿ ಮೇಳದಲ್ಲಿ ಸುಮಾರು 50ರಿಂದ 60 ಮಳಿಗೆಗಳು, ಬೇರೆ ಬೇರೆ ಕೃಷಿ ಉತ್ಪನ್ನಗಳಿರ್ಬೋದು, ಮಾರಾಟ ಮಳಿಗೆಗಳು ಇಲ್ಲಿ ಭಾಗವಹಿಸಲಿಕ್ಕಿದ್ದಾರೆ. ವಿಶೇಷವಾಗಿ ನಮ್ಮ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಸಹಕಾರ ಕೂಡ ಈ ಒಂದು ಕೃಷಿ ಮೇಳದಲ್ಲಿ ಇದೆ. ವಿಶೇಷವಾಗಿ ಗ್ರಾಮಾಭಿವೃದ್ಧಿ ಯೋಜನೆಯಿಂದ ಆಗುವಂತಹ ಕಾರ್ಯಕ್ರಮಗಳು, ಸಮುದಾಯ ಅಭಿವೃದ್ಧಿ ಕಾರ್ಯಕ್ರಮಗಳಿರ್ಬೋದು, ಯಂತ್ರಶ್ರೀ ಕಾರ್ಯಕ್ರಮಗಳಿರ್ಬೋದು, CHSC ಕಾರ್ಯಕ್ರಮಗಳು, CSC ಕಾರ್ಯಕ್ರಮ, ಹೀಗೆ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಎಲ್ಲ ಕಾರ್ಯಕ್ರಮಗಳನ್ನು ಕೂಡ ಈ ಒಂದು ಕೃಷಿ ಮೇಳದ ಮೂಲಕ ಪರಿಚಯಿಸುವಂಥ ಒಂದು ಕಾರ್ಯಕ್ರಮವನ್ನು ನಾವು ಇಟ್ಟುಕೊಂಡಿದ್ದೇವೆ. ಎಲ್ಲ ತಯಾರಿಗಳಿಗಾಗಲೇ ನಡೀತಾ ಇದೆ. ವಿಶೇಷವಾಗಿ ಒಂದು ಕೃಷಿ ಕುಟೀರ ಅಂತೇಳಿ ಇಲ್ಲಿ ಮಾಡ್ತಾ ಇದ್ದೇವೆ. ಗ್ರಾಮೀಣ ಸೊಬಗಿನಿಂದ ನಡೀತಕ್ಕಂಥ ಕೃಷಿ ಕುಟೀರದಲ್ಲಿ ಬೇರೆ ಬೇರೆ ತರಕಾರಿಗಳಿಂದ ಅಲಂಕೃತವಾದಂಥ ಒಂದು ವೇದಿಕೆಯನ್ನು ಮಾಡಿ ಅದರ ಒಟ್ಟಿಗೆ ಜಾನುವಾರಿಗೆ ಸಂಬಂಧಪಟ್ಟಂಥ ಪ್ರಾತ್ಯಕ್ಷಿಕೆಗಳು, ಹೀಗೆ ಬೇರೆ ಬೇರೆ ರೀತಿಯಂಥ ಪ್ರಾತ್ಯಕ್ಷಿಕೆಯನ್ನು ಈ ಕೃಷಿ ಮೇಳದಲ್ಲಿ ಹಮ್ಮಿಕೊಂಡಿದ್ದೇವೆ. ತಾವೆಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಈ ಕೃಷಿ ಮೇಳದಲ್ಲಿ ಭಾಗವಹಿಸಿ ಕೃಷಿಗೆ ಪೂರಕವಾದಂಥ ಎಲ್ಲ ಮಾಹಿತಿಗಳನ್ನು ನೀವೆಲ್ಲ ಪಡ್ಕೊಳ್ಬೇಕು, ಎಲ್ಲ ರೈತರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕು ಅಂತೇಳಿ ನಾನು ವಿನಂತಿಸ್ತಾ ಇದ್ದೇನೆ.
ದಿವ್ಯಕ್ಷೇತ್ರ ಹರಿಹರಪುರದಲ್ಲಿ 8ನೇ ತಾರೀಕಿನಿಂದ 12ನೇ ತಾರೀಕಿನವರೆಗೆ ಕೃಷಿ ಮೇಳ ಹಾಗೂ ಬ್ರಹ್ಮೋತ್ಸವ ಹಾಗೂ ಕೃಷಿ ಮೇಳ ಸಮಾರಂಭವನ್ನು ಹಮ್ಮಿಕೊಂಡಿದ್ದು, ಗುರುಗಳ ಆಶಯದಂತೆ ಕೃಷಿ ಮೇಳ ತುಂಬ ವಿಜೃಂಭಣೆಯಿಂದ ನಡೀಬೇಕು ಅಂತ ಅವರ ಆಶಯ ಇತ್ತು. ಅದರ ಪ್ರಕಾರ ನಮಗೆ ಅದರ ಜವಾಬ್ದಾರಿಯನ್ನು ಶ್ರೀ ಗುರುಗಳು ನಮಗೆ ವಹಿಸಿದ್ದಾರೆ. ಅದರ ತಯಾರಿಯಾಗಿ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯವರು ಕೂಡ ನಮ್ಮ ಜೊತೆ ಕೈ ಜೋಡಿಸ್ಬಿಟ್ಟು ಭಾಳ ಮಟ್ಟದ ವಿಜೃಂಭಣೆಯ ತಯಾರಿ ನಡೀತಾ ಇದೆ. ಹಾಗೂ ಮಲೆನಾಡು ಉತ್ಪನ್ನಗಳು ಭಾಳಷ್ಟಿದ್ದಾವೆ. ಮಲೆನಾಡಿನಲ್ಲಿ ಕೃಷಿಯೇತರ ಬದುಕನ್ನು ಕಂಡ್ಕೊಂಡಂಥವ್ರು ಭಾಳಷ್ಟು ಜನ ಇದ್ದಾರೆ. ಅವರ ಉತ್ಪನ್ನಗಳನ್ನು ಇಲ್ಲಿ ಪ್ರದರ್ಶನ ಮಾಡಿ ಇಲ್ಲಿನ ಮಲೆನಾಡಿನ ಜನತೆಗೆ ಅದರ ಬಗ್ಗೆ ಮಾಹಿತಿಗಳನ್ನು ಕೊಟ್ಟು ಹಾಗೂ ಅವರು ಅದಕ್ಕೆ ಪೂರಕವಾದಂಥ ಉದ್ಯೋಗಗಳನ್ನು ಕೂಡ ಅವರು ಮಾಡೋ ಹಾಗೆ ಒಂದು ಭರವಸೆ ಮೂಡಿಸೋ ಹಾಗೆ ಹಾಗೂ ಅವರು ಅದನ್ನು ಅವರ ಯಶಸ್ಸನ್ನು ಕಂಡುಬಿಟ್ಟು ಅವರಿಗೆ ವ್ಯಾಪಾರವನ್ನು ಕೊಟ್ಟು ಸಹಕಾರ ಮಾಡ್ತಕ್ಕಂಥದ್ದು ಹಾಗೂ ಇವರುಗಳು ಸ್ವ ಉದ್ಯೋಗದಲ್ಲಿ ಕೈ ಜೋಡಿಸುವಂಥದ್ದು. ಕೃಷಿಲಿ ನಮ್ಮ ಉದ್ದೇಶ ಏನಂದರೆ, ಕೃಷಿ ಮಲೆನಾಡು ಭಾಗದಲ್ಲಿ ಬರೀ ಅಡಿಕೆ, ಕಾಫಿ ಇಂಥ ಕೃಷಿಗಳಿಗೆ ಮಾತ್ರ ಸೀಮಿತ ಆಗಿದೆ. ಬೇರೆ ಬೇರೆ ಕೃಷಿನೂ ಮಾಡ್ಬೋದು, ಹಣ್ಣು ಹಂಪಲುಗಳ ಗಿಡಗಳನ್ನು ಬೆಳೆಸ್ಬೋದು, ಅದರಲ್ಲಿ ಏನು ಇಳುವರಿ ಸಿಗುತ್ತೆ ಅನ್ನೋದ್ರ ಬಗ್ಗೆ ಮಾಹಿತಿ ತಗೊಂಡು ಬೇರೆ ಬೇರೆ ಕೃಷಿ ಪೂರಕವಾದ ಉದ್ಯಮಗಳು ಹಾಗೂ ಕೃಷಿಯನ್ನು ಬೇರೆ ಬೇರೆ ರೀತಿ ಕೃಷಿ ಬಗ್ಗೆ ನಮ್ಮ ಮಲೆನಾಡಿನ ಭಾಗದ ರೈತರು ಅದರ ಬಗ್ಗೆ ಆಸಕ್ತಿ ವಹಿಸಬೇಕು.
ಈ ರೀತಿಯ ಇನ್ನಷ್ಟು ವಿಡಿಯೋಗಳು ನಿಮಗೆ ಸಿಗಬೇಕೇ? ಹಾಗಾದ್ರೆ ಈಗಲೇ News Malnad ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ, ಕೆಳಗಿರೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಉಚಿತವಾಗಿ ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಒಂದೊಂದು ಸಬ್ಸ್ಕ್ರೈಬ್ ಕೂಡ ನಮಗೆ ಬೆಂಬಲ, ಸ್ಫೂರ್ತಿ.